ಅಂತ್ಯ ಏನಿದೆ? ಸುಖ ದುಃಖ ಎರಡು ಅವನ ಸೂತ್ರದಲ್ಲಿ. ಬಲಿಯಾಯಿತೆ ಬದುಕು ವಿಧಿಯಾಟಕ್ಕೆ. ಬ್ರಹ್ಮ ಬರೆದ ಹಾಳೆಯಲ್ಲಿ ಅಂತ್ಯ ಏನಿದೆ? ಸುಖ ದುಃಖ ಎರಡು ಅವನ ಸೂತ್ರದಲ್ಲಿದೆ.
ಅಯ್ಯೋ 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 ಅಯ್ಯೋ, ಗಯ್ಯಾಳಿ. 24 ಗಂಟೆ ಇದೇ ರೀತಿ ಕಣ್ಣೀರ್ನ ಸುರಿಸ್ತಾ ಇದ್ರೆ ಮನೆ ಕೆಲಸ ಯಾವಾಗಲೇ ಮಾಡಿ ಮುಗ್ಸೋದು?
ಮಾಡ್ತೀನಮ್ಮ.
ಮಾಡ್ದೆ ಭೇಟಿ ಕೂಡ ಹಾಕೋದಕ್ಕೆ ಇದೇನು ಧರ್ಮ ಛತ್ರನೂ ಅಲ್ಲ, ಅನಾಥಾಶ್ರಮನೂ ಅಲ್ಲ. ಈ ಮನೆಯಲ್ಲಿ ಮೂರೊತ್ತು ಊಟ ಬೇಕು ಅಂದ್ರೆ ಹೇಳಿದ ಕೆಲಸನ ಮಾಡ್ಕೊಂಡು ಬಿದ್ದಿರ್ಬೇಕು. ಇಲ್ಲ ಅಂದ್ರೆ ಏನಾದ್ರೂ ತಗೊಂಡು ಹೋಗ್ತಾ ಇರ್ಬೋದು.
ಮನೆ ಬಿಟ್ಟು ಹೋಗು ಅಂದ್ರೆ ಮಗನ್ ಮನೆ ಬಿಟ್ಟು ನಾವೆಲ್ಲಿಗ್ ತಾಯಿ ಹೋಗೋದು?
ಎಲ್ಲಾದ್ರೂ ಹಾಳಾಗೋಗಿ ಅದನ್ ಕಟ್ಕೊಂಡು ನನಗ್ ತಾನೇ ಏನಾಗ್ಬೇಕು? ಅದ್ ಸರಿ, ಎಲ್ಲೋದ ಮುದಿಗೊಬ್ಬೆ?
ನೋಡಮ್ಮ, ನನಗೇನ್ ಬೇಕಾದ್ರೂ ಹೇಳು, ಬಾಯಿ ಬಂದಂಗ್ ಬೈ, ನೀನ್ ಇಷ್ಟ ಬಂದಿದ್ ಕೆಲ್ಸ ಹೇಳು, ನಾನ್ ಮಾಡ್ತೀನಿ. ಆದ್ರೆ ನಿಮ್ಮ ಅವನವರಿಗೆ ಈಗೆಲ್ಲ ಮಾತಾಡ್ಬೇಡ ತಾಯಿ.
ಆ ಮಾತಾಡದೆ ಮುದಿ ಮಾಡಕ್ಕೆ ಅದೇನ್ ಎಳೆ ಮಗು ಅಲ್ಲ, ಅವನೊಬ್ಬ ಮುದಿಗೋರ. ಓಹೋ, ಏನ್ ಸಾವ್ಕಾರ್ರೆ ಇವಾಗ ಬರ್ತಾ ಇದ್ದೀರಲ್ಲ? ಪೇಟೆಗೆ ಹೋಗಿ ಕಟ್ಟಿ ತಗೊಬನ್ನಿ ಅಂತ ಹೇಳಿದ್ರಿ ತಾನೆ? ಏನ್ ತಗೊಬಂದ್ರ ಹೇಗೆ?
ಇಲ್ಲಮ್ಮ, ತರ್ತೀನಿ.
ಯಾವಾಗ? ಸರಿ ಸರಿ, ನಿನ್ ಕೈಲಿ ದುಡ್ಡು ಅವಾಗ್ಲೇ ಕೊಟ್ಟಾಗಿದೆ, ಬೇಗ ಬೇಗ ಹೋಗಿ ತಗೊಂಡ್ ಬಾ. ನೀನು ಅಷ್ಟೇ ಕಡೆ ಒಳಗಡೆ ಸೀರೆ ಹಾಕಿದೀನಿ, ಬೇಗ ಬೇಗ ನೀರ್ ತಂದು ನಿನ್ ಸೀರೆ ಕಡೆ ಹೋಗ್ತಾ, ಗೊತ್ತಾಯ್ತು ತಾನೆ? ಗೊತ್ತಾಯ್ತು ಮುದಿಗುಬೆಗಳು.
ಏನ್ರಿ ಇದು ನಮ್ ಜೀವನ? ಗಂಡ್ಮಕ್ಳು ಬೇಕು ಗಂಡ್ಮಕ್ಳು ಬೇಕು ಅಂತ ನೂರಾರು ದೇವ್ರಿಗೆ ಹರಕೆ ಹೊತ್ತು ಇಂಥ ಮಕ್ಳಿಗೆ ನಾನ್ ಜನ್ಮ ಕೊಟ್ಬಿಟ್ನಲ್ರಿ. ನಮ್ಮ ಮಕ್ಳೇ ನಮ್ಮನ್ನ ಕಸಕ್ಕಿಂತ ಕಡೆ ಕಾಣ್ತಾ ಇದಾರಲ್ಲ, ಈ ಜೀವನ ನಮಗ್ ಬೇಕ?
ಅಳಬೇಡ ರೇಣುಕಾ, ಅಳಬೇಡ. ವಿಧಿಯ ವಿಕಟ ದವಡೆಯಲ್ಲಿ ಸಿಲುಕಿದ ಮನುಷ್ಯ ಎದ್ದರೇನು ಸತ್ತರೇನು? ಆಲಿ ಬಂದದ್ದನ್ನ ಅನುಭವಿಸ್ಲೇಬೇಕು ರೇಣುಕ.
ಏನಂದ್ರೆ ನೀವು ದುಡಿಬೇಕಾರೆ ನಾಲ್ಕಾರು ಜನಕ್ಕೆ ಅನ್ನ ಹಾಕ್ತಾ ಇದ್ರಿ, ಆದ್ರೆ ಇವತ್ತು ಒಂದೊಂದು ತುತ್ತು ಅನ್ನಕ್ಕೂ ಮಕ್ಳ ಕೈಲಿ ಚೀತು ಅಂತ ಅನ್ಸ್ಕೊಂಡ್ ಬದುಕ್ತಾ ಇದೀವಲ್ಲ. ಈ ತರ ನಾವು ಬದುಕ್ಬೇಕಾ? ಈ ಜೀವನ ನಮಗ್ ಬೇಕಾ?
ಎಲ್ಲವೂ ಕಲಿಮಹಿಮೆ ರೇಣುಕ. ಹಿರಿಯ ಮಗನಾದರೂ ಹೆಂಡತಿಯ ಗುಲಾಮನಾಗಿ ಎಂಥವರನ್ನು ಕಡೆಗಣಿಸಿ ಪಾಪ ಕಡೆ. ಇನ್ನು ಕಿರಿಯ ಮಗನಾದರೂ ಜಾರತನದ ದುರ್ಹೋಪಾನವನ್ನು ಬಹು ದೂರವಾಗಿ ಸತ್ತು ಹೋದ.
ಏನಂದ್ರೆ ಇಲ್ಲ, ನನ್ ಮಗ ಸತ್ತಿಲ್ಲ ರೀ, ಎಲ್ಲೋ ದೂರದಲ್ಲಿ ಸುಖವಾಗಿದ್ದಾರೆ ಅಂತ ಈ ಹೆತ್ತ ಕರುಳು ಹೇಳ್ತಾ ಇದೆ ರೀ, ಹೆತ್ತ ಕರುಳು ಹೇಳ್ತಾ ಇದೆ.
ಪಿಂಕಂಗೆ.
ರೇಣುಕ, ಭ್ರಮೆ ರೇಣುಕ, ನಿನ್ನ ಮಗ ಇಲ್ಲಿವರೆಗೆ ಬದುಕಿದ್ದೇ ಆದ್ರೆ ನನಗಾಗಲ್ದೇ ಇದ್ರು ನಿನಗಾಗಿ ಆದ್ರೂ ಒಂದು ಕಾಗದವನ್ನು ಬರೆದಬೇಕಾಯ್ತಲ್ವೇನೆ? ಮನೆ ಬಿಟ್ಟು ಸುಮಾರು 3 ವರ್ಷಗಳಾದರೂ ಒಂದು ಕಾಗದವನ್ನು ಬರಿಲ್ಲ ಅಂದ ಮೇಲೆ ಅವನು ಸತ್ತಿರುವುದೇ ನಿಜ. ಯಾರೇನ್ ಮಾಡಕ್ಕಾಗತ್ತೆ? ಎಲ್ಲ ದೈವಿಚ್ಛೆ.
ಏ ದೈವಜ್ಞಾನಿ, ಪೇಟೆಗೆ ಹೋಗಿ ಸಿಲಿಂಡ್ರು ತಕಬ ಅಂದ್ರೆ ತಿಂದದ್ದು ಜೀರ್ಣ ಆಗ್ಲಿ ಅಂತ ಇಬ್ರು ತಲೆಹರಟೆ ಹೊಡಿತಾ ಇದ್ದೀರಾ? ನೀನು ಸಿಲಿಂಡ್ರು ತರುವುದು ಯಾವಾಗ? ನನ್ನ ಹೆಂಡತಿ ಅಡುಗೆ ಮಾಡಿ ನನಗೆ ತಿಂಡಿ ತಿನ್ಸುದು ಯಾವಾಗ? ಆಫೀಸ್ಗೆ ತುಂಬಾ ಟೈಮ್ ಆಗ್ತಾ ಇದೆ, ಬೇಗ ತರೋಗವ ಮುದಿಗೂಬೆ.
ಆಗ್ಲಪ್ಪ, ತರ್ತೀನಿ. ರೇಣುಕ, ನೀನು ಬಿನ್ಗೆ ತಗೊಂಡು ಹಾಗೇ ನಿನಗೆ ನೀರು ತುಂಬಿಸ್ಕೊಂಡು ಗ್ಯಾಸ್ ತಗೊಂಡು ಬರ್ತಾನೆ. ರೇಣುಕ,
ಬೇಗ ಹೋಗ.
ಎರಡು ಎರಡು ಎರಡು.
ಎತ್ಕೊಬಿಟ್ಟ.
ಯಾಕ್ರಿ ಸುಸ್ತಾಗ್ತಾ ಇದ್ದೇನ್ರಿ? ಏನ್ ಮಾಡ್ಲಿ ರೀ, ಏನ್ ಮಾಡ್ಲಿ? ಮಕ್ಳ ಕೈಲಿ ಕೂತ್ಕೊಂಡು ತಿನ್ನೋ ವಯಸ್ಸಲ್ಲಿ ಇವತ್ತು ನಾವು ನಾಯಿಗಳ ತರ ದುಡಿಯೋ ಆಗೋ ಪರಿಸ್ಥಿತಿ ಬಂದ್ಬಿಡ್ತಲ್ಲ. ಗಂಡ್ಮಕ್ಳು ವಯಸ್ಸಾದ ಕಾಲದಲ್ಲಿ ನಮ್ಮನ್ನ ಸುಖವಾಗಿ ನೋಡ್ಕೋತಾರೆ ಅನ್ನೋ ನಮ್ ಭ್ರಮೆ ಸುಳ್ಳಾಗೋಯ್ತಲ್ಲ. ಆದ್ರೆ ರೀ, ಗಂಡ್ಮಕ್ಳಿಲ್ದೋದ್ರು ನಾನಿದ್ದೀನ್ರಿ, ನಾನಿದ್ದೀನಿ. ಬಿಸ್ಲಾದ್ರೇನು ಮಳೆ ಆದ್ರೇನು, ನಿಮ್ಮ ಕಷ್ಟ ಸುಖದಲ್ಲಿ ಸದಾ ನಾನ್ ಭಾಗಿಯಾಗಿರ್ತೀನಿ ಅಂದ್ರೆ ನಾನ್ ಭಾಗಿಯಾಗಿರ್ತೀನಿ.